ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಕರಿಬೇವಿನ ಸೊಪ್ಪಿನ ರೈಸ್ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಕರಿಬೇವು ರೈಸ್ ಮಾಡಲು ಬೇಕಾಗುವಂತಹ ಪ ಪದಾರ್ಥಗಳು: ಎರಡು ಬೌಲ್ ಅನ್ನ, ಒಂದಿಷ್ಟು ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಂಚಿಟ್ಕೊಂಡಿರಬೇಕು, ಒಂದು ಮೆಣಸಿನ್ಕಾಯಿ ಉದ್ದುದ್ದಾಗಿ ಹೆಂಚಿಟ್ಕೊಂಡಿರಬೇಕು, ಒಂದು ಚಿಕ್ಕ ಈರುಳ್ಳಿ ಅದನ್ನು ಉದ್ದುದ್ದಾಗಿ ಹೆಂಚಿಟ್ಕೊಂಡಿರಬೇಕು, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ. ಒಂದು ಪಾತ್ರೆಯನ್ನು ಬಿಸಿ ಮಾಡಲು ಇಟ್ಟು ಅದಕ್ಕೆ ಬಿಸಿ ಆದ ನಂತರ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕೋಬೇಕು. ಅಡುಗೆ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ನಾವು ಉದ್ದಿನಬೇಳೆ, ಕಡಲೆಬೇಳೆಯನ್ನು ಹಾಕ್ಕೊಂಡು ಹುರ್ಕೋಬೇಕಾಕೈತಿ. ಎಣ್ಣೆ ಬಿಸಿ ಆದ ನಂತರ ನಾವು ಮೊದಲಿಗೆ ಉದ್ದಿನ ಬೇಳೆಯನ್ನು ತೊಗೊಂಡಿರ್ತೀವಲ್ಲ, ಅವುಗಳನ್ನು ಹುರ್ಕೋಬೇಕಾಕೈತಿ. ಉದ್ದಿನಬೇಳೆ, ಕಡಲೆಬೇಳೆ ಏನು ತೊಗೊಂಡಿರ್ತೀವಲ್ಲ ಅವನ್ನ ಹುರ್ಕೋಬೇಕು. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕೆಂಪಾಗುವಂಗೆ ಹುರ್ಕೋಬೇಕು. ಅದಕ್ಕೆ ಸ್ವಲ್ಪ ಏನು ಮಾಡಬೇಕು ನಾವು ಈಗ ನೋಡ್ರಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕೆಂಪಾಗ್ಯಾವ. ಅದಕ್ಕೆ ಕರಿಬೇವಿನ ಸೊಪ್ಪು ಏನು ಇಟ್ಕೊಂಡಿರ್ತೀವಲ್ಲ ಅದು ಒಂದು ನಾಲ್ಕು ಎಸಳಾಗುವಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಹುರ್ಕೋಬೇಕು. ಅವು ಹುರಿದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕಾಗ್ತದೆ. ಉದ್ದಿನಬೇಳೆ ಕಡಲೆಬೇಳೆಯನ್ನು ತಕ್ಕೊಂಡ ನಂತರ ನಾವು ಅದಕ್ಕೆ ಶೇಂಗಾ ಬೀಜವನ್ನು ಎರಡು ಸ್ಪೂ ಟೇಬಲ್ ಸ್ಪೂನಷ್ಟು ಏನು ಶೇಂಗಾ ಬೀಜವನ್ನು ತೊಗೊಂಡಿರ್ತೀವಲ್ಲ ಅವನ್ನ ಹುರ್ಕೋಬೇಕು. ನಾನಿಲ್ಲೇ ಹಸಿವು ಶೇಂಗಾ ಬೀಜವನ್ನು ತೊಗೊಂಡೇನಿ, ಅದಕ್ಕೆ ಜಾಸ್ತಿ ಸ್ವಲ್ಪ ಜಾಸ್ತಿ ಹುರ್ಕೋತೀನಿ. ನೀವು ಹುರಿದಿದ್ದೇನಾದರೂ ಶೇಂಗಾ ಬೀಜವನ್ನು ತೊಗೊಂಡಿದ್ರೆ ಸ್ವಲ್ಪ ಹುರ್ಕೊಡ್ರಿ, ಇಲ್ಲಾಂದ್ರೆ ಹೊತ್ತವ. ಇವು ನೋಡ್ರಿ ಶೇಂಗಾ ಬೀಜ ಈಗ ಹುರಿದಾವ. ಇದಕ್ಕೆ ನೋಡ್ರಿ ಚಟ್ಪಟ್ಟನಾಗತ್ತವ. ಇದಕ್ಕೆ ನಾವು ಏನು ಮಾಡ್ಬೇಕೀಗ, ಒಂದು ಸಣ್ಣ ಈರುಳ್ಳಿಯನ್ನು ಏನು ಹೆಂಚ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋಬೇಕು. ಈರುಳ್ಳಿ ಕೆಂಪಾಗುವಂಗೆ ಹುರ್ಕೋಬೇಕು. ನೋಡ್ರಿ ಈಗ ಈರುಳ್ಳಿ ಕೆಂಪಂಗೆ ಹುರಿದಾವ. ಅದಕ್ಕೆ ಇನ್ನೊಂದು ಸ್ವಲ್ಪ ಒಂದು ಎಸಳಾಗುವಷ್ಟು ಕರಿಬೇವಿನ ಸೊಪ್ಪು ಹಾಕೋಬೇಕು. ಆಮೇಲೆ ಒಂದು ಮೆಣಸಿನ್ಕಾಯಿ ಏನು ಹೆಂಚಿಟ್ಕೊಂಡಿದ್ವಲ್ಲ ಹಸಿ ಮೆಣಸಿನ್ಕಾಯಿ ಅದನ್ನು ಹಾಕೋಬೇಕು. ಸ್ವಲ್ಪ ಹುರ್ಕೋಬೇಕು. ಇದು ಹುರಿದ ನಂತರ ನಾವು ಏನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಪೌಡ್ರ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಅದಕ್ಕೆ ನೀರು ನೋಡ್ರಿ ನಾನು ಯಾವುದೇ ರೀತಿಯ ನೀರು ಹಾಕಿಲ್ಲ. ಹಿಂಗೆ ನೀರು ಹಾಕಲ್ದನ ಪೌಡ್ರ್ ಮಾಡಿ ಇಟ್ಕೋಬೇಕು. ಅದನ್ನು ಪೌಡ್ರಿಗೆ ಹಾಕಬೇಕು.
ಅದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಹಿಂಗೆ ಹುರ್ಕೋಬೇಕಾಕೈತಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕೋಬೇಕು. ಇಲ್ಲೇ ನಾನು ಸ್ವಲ್ಪ ಸಾಲ್ಟ್ ತೊಗೋತೀನಿ ನೋಡ್ರಿ, ಒಂದು ಸ್ವಲ್ಪ ರುಚಿಗೆ ಅಂಥೇಳಿ. ಯಾಕಂದ್ರೆ ನಾವು ಅನ್ನದೊಳಗೆ ಮೊದಲು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಇಲ್ಲೇ ಉಪ್ಪು ಕಡಿಮೆ ಹಾಕಬೇಕು. ಉಪ್ಪು ಹಾಕಿ ಹಿಂಗೆಲ್ಲ ಕೈ ಆಡಿಸ್ಕೋಬೇಕು. ಅದಕ್ಕೆ ನಾವೇನು ಬೇಯಿಸಿ ಅನ್ನ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈ ಅನ್ನವನ್ನು ಅದಕ್ಕೆ ಹಾಕ್ಬೇಕಾಕೈತಿ. ಹಾಕಿ ಅನ್ನವನ್ನು ಹಾಕಿ ಹಿಂಗೆ ಕೈ ಆಡಿಸ್ಬೇಕು. ನೀವು ಇದನ್ನೆಲ್ಲ ಮೀಡಿಯಮ್ ಫ್ಲೇಮಲ್ಲಿನೇ ಮಾಡಬೇಕು, ಇಲ್ಲಾಂದ್ರೆ ಹೊತ್ತತಿ. ಹಿಂಗೆ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುವಂಗೆ ನಾವು ಮಾಡ್ಕೋಬೇಕಾಕೈತಿ. ನೋಡ್ರಿ, ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಏನು ಹೆಂಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಬೇಕು. ನೋಡ್ರಿ, ಕರಿಬೇವಿನ ರೈಸ್ ರೆಡಿ ಆಗೈತಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಬರ್ತೈತಿ ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಈಗ ಮಾಡೋದ್ರಿಂದ ನಾ ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಮತ್ತು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿರಿ.